ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my blog. ಇವತ್ತು ತಾಳಿಪಟ್ಟು ಮಾಡೋಣ ಅಂತ ಹೇಳಿ ತಾಳಿಪಟ್ಟು ಮಾಡ್ತಾಯಿದ್ದೀನಿ. ಕೆಲವರು ಮಸಾಲೆ ರೊಟ್ಟಿ ಅಂತ ಕರೀತಾರೆ, ಇನ್ನು ಕೆಲವರು ತಾಳಿಪಟ್ಟು ಅಂತ ಕರೀತಾರೆ. ಯಾರ್ಯಾರಿಗೆ ಯಾವ್ಯಾವ ಥರ ಬೇಕೋ ಆ ಥರ ಕರ್ಕೋತಾರೆ. ಓಕೆ, it's okay, ಯಾರಾದರೂ ಏನಾದರೂ ಕರ್ಕೊಳ್ಳಿ, ಬಟ್ ಇದು ಒಂದು ತಾಳಿಪಟ್ಟು ಅಂದರೆ ಮಸಾಲೆ ರೊಟ್ಟಿ. ನಿಮ್ಮ ಇಷ್ಟ, ಹೇಗಾದರೂ ಕರ್ಕೊಳ್ಳಿ. ಓಕೆ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಇಲ್ಲಿ ನಾನು ಒಂದು ಬೌಲ್ ತೋರಿಸಿದ್ನಲ್ಲ, ಯೆಲ್ಲೋ ಕಲರ್ ಬೌಲು, ಅದರಲ್ಲಿ ಒಂದೂವರೆ, ನಾನಿಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ನೀರು ಹಾಕಿರೋದು ಒಂದೂವರೆ ಕಪ್ಪಷ್ಟು. ಒಂದು ಬಟ್ಲಿಗೆ ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದೂವರೆ ಕಪ್ಪಷ್ಟು ನೀರು ಹಾಕಿದ್ದೀನಿ. ಅಂದರೆ ಇಲ್ಲಿ ಒಂದು ಬಟ್ಲಿಗೆ ಒಂದೂವರೆ ಮತ್ತು ಇನ್ನೊಂದು ಬಟ್ಲಿಗೆ ಒಂದೂವರೆ, ಅಲ್ಲಿಗೆ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ, ಆಯಿತಾ. ಅದಾದಮೇಲೆ ನಾನಿಲ್ಲಿ ಗ್ಯಾಸ್ ಮೇಲೆ ಇಡೋಕ್ಕಿಂತ ಮುಂಚೆಯೇ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಯಾಕೆ ಅಂದರೆ ಇಲ್ಲಿ ಗಂಟು ಹಾಕಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ, ಆಯಿತಾ. ಇದಾದಮೇಲೆ ನಾವಿಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಏನು ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ, ಇದು ಕುದ್ದಾದಮೇಲೆ ಆ ಅಕ್ಕಿ ಹಿಟ್ಟನ್ನು ಅದರೊಳಗಡೆ ಹಾಕ್ಕೋಬೇಕು. ಅಂದರೆ ಈ ಒಂದು ಕುದೀತಿರೋ ನೀರಿಗೆ ಹಾಕ್ಕೋಬೇಕು. ಚೆನ್ನಾಗಿ ಕುದ್ದಾಗ ನೀವು ನೋಡ್ತಾ ಇರಬಹುದು, ಆ ರೀತಿ ಆಗುತ್ತೆ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕುದಿಯೋವರೆಗೆ ಬಿಡಬೇಕು, ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ, ಆಯಿತಾ. ಅದಾದಮೇಲೆ ತೆಗೀರಿ. ಆಮೇಲೆ ಆ ಹೀಟಿಗೆ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ, ಆಯಿತಾ. ಅದಾದಮೇಲೆ ಇಲ್ಲಿ ನಾನು ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಲ್ವ, ಸೊ ಹಾಗಾಗಿ ಇದಕ್ಕೆ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಮತ್ತು ಜೀರಿಗೆ, ಆಮೇಲೆ ನೀರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡ್ಕೊಂಡು ಇದ್ರೊಳಗಡೆ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ಅದಾದಮೇಲೆ ಅಜ್ವಾನಿ ಕೂಡ ಹಾಕ್ತಾರೆ, ಬಟ್ ನಾನಿಲ್ಲಿ ಹಾಕಿಲ್ಲ. ಮತ್ತು ಇಲ್ಲಿ ನಾನು ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಾಕ್ಸಿ ಇದೆಲ್ಲದನ್ನು ಒಂದೊಂದು ಸಿವ್ಡ್ ಅಂದರೆ ಏನು ಹೇಳ್ತಾರೆ, ಒಂದೊಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಆಮೇಲೆ ಏನು ಮೆಂತೆ, ಸಬ್ಬಾಕ್ಸಿ ಇದೆಲ್ಲವನ್ನು ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಇದರೊಳಗಡೆ ಹಾಕಿದ್ದೀನಿ. ಬಟ್ ತುಂಬ ಟೇಸ್ಟಿಯಾಗಿರುತ್ತೆ ಇದು ಹಾಕಿದರೆ, ಮತ್ತು ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪಲ್ವಾ, ಸೊಪ್ಪು ತಿಂದರೆ ತುಂಬ ಟೇಸ್ಟಿ ಮತ್ತು ಹೆಲ್ತ್ ಬೆನಿಫಿಟ್ಸ್ಗೋಸ್ಕರನೇ ಈ ಸೊಪ್ಪುಗಳನ್ನ ತಿನ್ನೋದಲ್ವಾ. ಸೊ ಈ ರೀತಿ ಮಾಡಿಕೊಟ್ರೆ ಖಂಡಿತ ತಿಂತಾರೆ, ಮಕ್ಕಳಾಗಲಿ ದೊಡ್ಡವರಾಗಲಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನು ಇದನ್ನು ಮಾಡಿದ್ದೀನಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದೆ ಈ ರೀತಿ ನಾದ್ಕೊಳ್ಳಿ. ನಾದ್ಕೊಂಡಾಗ ಈ ರೀತಿ ಉಂಡೆಗಳಾಗುತ್ತೆ. ಆಮೇಲೆ ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡಬೇಕು. ಸೊ ಹಾಗಾಗಿ ಚಟ್ನಿಗೋಸ್ಕರ ನಾನಿಲ್ಲಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕಾಯಿ ತುರ್ಕೊಂಡಿದ್ದೀನಿ. ಅದು ಚಟ್ನಿಗೆ ಆ್ಯಸ್ ಯೂಶುವಲ್ ಕಾಯಿ, ಕೊತ್ತಂಬರಿ, ಆಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕಡಲೆ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಚಟ್ನಿ ರೆಡಿ ಆಯಿತು. ಸೊ ಈಗ ತಾಲಿಪಟ್ಟು ಮಾಡೋ ಸಮಯ ಅಲ್ವಾ? ಸೊ ಹಂಚು ಕಾದಿದೆ. ಹಂಚು ಕಾದ್ಮೇಲೆ ಉಂಡೆ ಅಂದರೆ ಒಂದು ಪೇಪರ್ ತೊಗೊಳ್ಳಿ. ಪೇಪರ್ ತೊ ಎರಡು ಪೇಪರ್ ತೊಗೊಂಡು ಎಣ್ಣೆ ಸವರ್ಕೊಂಡು ಉಂಡೆಗಳು ಮಾಡಿಕೊಂಡು ಈ ರೀತಿ ಲಟ್ಟಣಿಗೆ ತೊಗೊಂಡು ತಟ್ಕೊಳ್ಳಿ. Thank you so much for watching.